ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ.
रुद्रमन्यव उतोत इषवे नमः। नमस्ते अस्तु धन्वने बाहुभ्यामुत ते नमः। या त इषुः शिवतमा शिवं बभूव ते धनुः। शिवा शरव्या यातवतया नो रुद्रमृडया। या ते रुद्र शिवा तनूरघोरा पापकाशिनी। तया नस्तनुवासन्तमया गिरिशन्ताभिचाकशीः।
ವೀಕ್ಷಕರೇ, ಜ್ಞಾನ ಧರ್ಮ ಬೋಧನೆಗೋಸ್ಕರ ಇವತ್ತು ಸಮಾಜಕ್ಕೋಸ್ಕರ ಎಷ್ಟೆಷ್ಟೋ ಜನ ಏನನ್ನೋ ತ್ಯಾಗ ಮಾಡಿದ್ದಾರೆ. ಅಂಥ ಒಂದು ತ್ಯಾಗದಲ್ಲಿ ಬೆಂಗಳೂರಿನಲ್ಲಿ ಬಹಳ ಒಂದು ಮುಖ್ಯವಾದ ವಿಚಾರ ಅಂದರೆ ಬಹಳ ವ್ಯಕ್ತಿ ಗೋವಿಂದಯ್ಯನವರ ಮಗ, ಅಂದರೆ ನಾಗಸಂದ್ರ ಗೋವಿಂದಯ್ಯನವರ ಮಗ ಸುರೇಶ್ ಗೌಡ ಅವರು ನೋಡಿದ್ರೆ ನಿಮ್ಗೆ ಏನು ಅನ್ನಿಸ್ತದೋ ಗೊತ್ತಿಲ್ಲ. ಆದರೆ ಇಂದು ನೆಲಮಂಗಲ ತಾಲೂಕು ದಾಬಸ್ಪೇಟೆ ಹೋಬಳಿ ಕೆಂಪು ಹೊಸಳ್ಳಿಯಲ್ಲಿರುವ ಸರ್ಕಾರಿ ಶಾಲೆಗೆ ಮಕ್ಕಳಿಗೆ ತಟ್ಟೆ, ಲೋಟ, ಹೀಗೆ ಹಲವಾರು ಫ್ರಿಡ್ಜು, ಬಟ್ಟೆ, ಹೀಗೆ ಹಲವಾರು ಶಾಲೆಗೆ ಬೇಕಾದಂಥ ವಸ್ತುಗಳನ್ನ ಈ ದಂಪತಿಗಳು ದಾನ ಮಾಡಿದ್ದಾರೆ. ಸುರೇಶ್ ಗೌಡ ಮತ್ತು ದಂಪತಿಗಳು ಶಾಲಾ ಮಕ್ಕಳಿಗೆ ಏನೇನು ಸೌಲಭ್ಯ ಬೇಕೋ ಎಲ್ಲ ದಾನ ಮಾಡಿ ಇವತ್ತು ಸಮಾಜ ಸೇವೆಯಲ್ಲಿ ಒಂದು ದೊಡ್ಡ ಹೆಸರನ್ನು ಮಾಡಿದ್ದಾರೆ. ಇವರಿಗೆ ನಮ್ಮ ಮಾಧ್ಯಮದ ವತಿಯಿಂದ ಹಾಗೂ ಅಲ್ಲಿನ ಗ್ರಾಮಸ್ಥರ ವತಿಯಿಂದ ಒಂದು ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಇದನ್ನು ಮನಗಂಡ ಅಲ್ಲಿನ ಗ್ರಾಮಸ್ಥರು, ಶಾಲೆಯ ಶಿಕ್ಷಕರು ಹಾಗೂ ಎಲ್ಲರೂ ಸೇರಿಕೊಂಡು ಈವರೆಗೆ ಒಂದು ದೊಡ್ಡದಾದ ಸನ್ಮಾನ, ಅಂದರೆ ಅದು ಸ್ವಾತಂತ್ರ್ಯ ದಿನಾಚರಣೆ ದಿವಸ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತು ಕಣ್ರಿ. ಈ ಕಾರ್ಯಕ್ರಮದಲ್ಲಿ ಇವರಿಗೆ ಸನ್ಮಾನ ಮಾಡಲಾಯಿತು. ನೋಡಿ, ಈ ದಂಪತಿಗಳು ಇವತ್ತು ಶಾಲಾ ಮಕ್ಕಳಿಗೆ ಏನೇನು ಸೌಲಭ್ಯ ಬೇಕೋ ಎಲ್ಲ ಕೊಟ್ಟಿದ್ದಾರೆ. ದಾನ ಧರ್ಮದಲ್ಲಿ ಇಂಥ ಸಮಾಜ ಸೇವೆಯಲ್ಲಿ ಇಂಥ ಮಹಾನಾಯಕರಿಗೆ ಒಂದು ನಮ್ಮ ಮಾಧ್ಯಮದ ವತಿಯಿಂದ ತುಂಬ ಧನ್ಯವಾದಗಳನ್ನ ಹೇಳೋಣ.